ದರ್ಶನ್ ಗ್ಯಾಂಗ್ನಿಂದ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಒಂದು ಕಡೆ ನಡೀತಾ ಇದೆ. ಇನ್ನು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಶಾಮಿಯಾನ ಅಳವಡಿಕೆಯ ಹಿನ್ನೆಲೆಯಲ್ಲಿ ಶಾಮಿಯಾನ ತೆರವಿಗೆ ಒಂದೇ ಮಾತರಂ ಸಂಘಟನೆ ಒತ್ತಾಯವನ್ನ ಮಾಡಿದೆ. ರಾಜ್ಯಾಧ್ಯಕ್ಷ ಶಿವಕುಮಾರ್ ನಾಯಕ್ ನೇತೃತ್ವದಲ್ಲಿ ಮನವಿಯನ್ನ ಸಲ್ಲಿಸಲಾಗಿದೆ. ನೋಡಿ, ಆ ಠಾಣೆಗೆ ಶಾಮಿಯಾನ ಹಾಕಿದ್ದು ಅಂದ್ರೆ ಪರದೆಯನ್ನ ಹಾಕಿದ್ದು ಬಹಳಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ, ಒಂದಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತು. ಹಾಗಾಗಿ ಶಿವಕುಮಾರ್ ನಾಯಕ ನೇತೃತ್ವದಲ್ಲಿ ಅಂದ್ರೆ ಒಂದೇ ಮಾತರಂ ಸಂಘಟನೆ ಒತ್ತಾಯವನ್ನ ಮಾಡಿದೆ. ಇನ್ಸ್ಪೆಕ್ಟರ್ ಮನವಿ ಮಾಡಿದ್ದಾರೆ ಶಿವಕುಮಾರ್ ನಾಯಕ್. ಯಾಕಂದ್ರೆ ಎಲ್ಲವೂ ಕೂಡ ಪಾರದರ್ಶಕವಾಗಿರಬೇಕು. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಠಾಣೆಯಲ್ಲಿದ್ದಾರೆ, ವಿಚಾರಣೆ ಅನ್ನೋದು ನಡೀತಾ ಇದೆ, ಹೈ ಪ್ರೊಫೈಲ್ ಕೇಸ್. ಆದರೆ ಸಾರ್ವಜನಿಕರಿಗೆ ಅಲ್ಲಿ ನಿಷಿದ್ಧ, ಮಾಧ್ಯಮಗಳ ಕಣ್ಣಿಗೆ ಒಳಗೇನಾಗ್ತಿದೆ ಅನ್ನೋದನ್ನ ಗೊತ್ತು ಮಾಡದ ಪರಿಸ್ಥಿತಿ ಅಂದರೆ ಅದು ಯಾರನ್ನು ಕೂಡ ಒಪ್ಪುವಂಥ ವಿಚಾರ ಅಲ್ಲ, ಅಂದರೆ ಅನುಮಾನ ಸೃಷ್ಟಿಯಾಗತ್ತೆ. ಶಾಮಿಯಾನ ತೆರಿಬೇಕು ಅಂತ ಮನವಿ ಕೊಟ್ಟಿದ್ದೇವೆ, ಶಾಮಿಯಾನ ಹಾಕಿದ್ರೆ ಪೊಲೀಸರ ಮೇಲೆ ನಂಬಿಕೆ ಅನ್ನೋದು ಹೋಗುತ್ತೆ. ಪೊಲೀಸ್ ಠಾಣೆ ಮುಂದೆ ನಾಳೆ ಶಾಮಿಯಾನ ತೆರವು ಮಾಡಬೇಕು, ಶಾಮಿಯಾನ ತೆರವು ಮಾಡದಿದ್ರೆ ನಾಳೆ ನಾವೇ ತೆರವು ಮಾಡ್ತೀವಿ ಅಂತ ಒಂದೇ ಮಾತರಂ ಸಂಘಟನೆ ರಾಜ್ಯಾಧ್ಯಕ್ಷ ಶಿವಕುಮಾರ್ ಹೇಳಿಕೆಯನ್ನು ನೀಡಿದ್ದಾರೆ. ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಸಾರ್ವಜನಿಕರಿಗಂತೂ ಆ ಭಾಗದಲ್ಲಿ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ. ಈ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದೆ ಅಂತ ಹೇಳಿದ್ರೆ ಗುಂಪು ಗುಂಪಾಗಿ ಜನ ಸೇರೋ ಹಾಗಿಲ್ಲ, ಈ ಥರದ್ದೆಲ್ಲ ನಿಯಮಗಳಿರುತ್ತೆ. ಹಾಗಾಗಿ ಸುತ್ತಮುತ್ತ ಸಾರ್ವಜನಿಕರಿಗೂ ತೊಂದರೆಯಾಗಿದೆ ಈ ಹೈ ಪ್ರೊಫೈಲ್ಡ್ ಕೇಸ್ನಿಂದಾಗಿ. ಮಗದೊಂದು ಕಡೆ ಈ ಸೆಕ್ಷನ್ ಜಾರಿಯಲ್ಲಿದ್ದರೂ ಕೂಡ ಹೋಗ ನಾವೇ ಶಾಮಿಯಾನ ತೆಗಿತೀವಿ ಅಂತ ಒಂದೇ ಮಾತರಂ ಸಂಘಟನೆ ರಾಜ್ಯಾಧ್ಯಕ್ಷ ಶಿವಕುಮಾರ್ ಹೇಳಿದ್ದಾರೆ.
ಕೂಡಲೇ ಈ ಸಾಮಿಯಾನನ ತೆಗಿಬೇಕು. ಜನರು ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಮೇಲೆ ನಗೆ ಪಾಟ್ಲಾಗ್ತಾ ಇದೆ ಇವತ್ತು. ಯಾಕೆ ಅಂದರೆ ಒಂದು ಪೊಲೀಸ್ ಇಲಾಖೆಗೆ ಭದ್ರತೆ ಕೊಡೋ ಶಕ್ತಿ ಇಲ್ವಾ? ಜನರು ಕೇಳ್ತಾ ಇರೋದು ಇದು. ಯಾಕೆ ಅಂದರೆ ಈಗ ಏನೋ ಒಂದು ಅಹಿತಕರ ಘಟನೆ ಆದರೆ ನಾವು ನಂಬಿರೋದೇ ಪೊಲೀಸವ್ರನ್ನ. ಇವತ್ತೇನೋ ಒಂದು ಸಮಸ್ಯೆ ಆದರೆ ನಂಬಿರೋದೇ ಪೊಲೀಸ್ನ. ಇವತ್ತು ಪೊಲೀಸವರೇ ಎಲ್ಲೋ ಒಂದು ಕಡೆ ಸಾಮಿಯಾನ ಹಾಕ್ಕೊಂಡು ಎಲ್ಲೋ ಅವ್ರಿಗೆ ಅವ್ರ ರಕ್ಷಣೆ ತಗೊತಾ ಇದ್ದಾರೆ ಅಂದರೆ ಪೊಲೀಸು ಪವರ್ ಇಷ್ಟೇನಾ ಅಂತ ಹೇಳಿ ಎಲ್ಲ ಪ್ರಶ್ನೆ ಮಾಡ್ತಾವ್ರೆ. ಅದರಿಂದ ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಆಗ್ರಹ ಮಾಡ್ತಾ ಇದ್ದೇವೆ, ಕೂಡಲೇ ಸಾಮಿಯಾನ ತೆಗೀರಿ, ನಿಮ್ಮ ಪವರ್ನ ತೋರಿಸಿ, ನೀವು ನಗೆ ಪಾಟ್ಲಿಗೆ ಈಡಾಗಬೇಡಿ. ಯಾಕೆ ಅಂದರೆ ನಿಮ್ಮನ್ನು ನಿಭಾಯಿಸೋ ಶಕ್ತಿ ಇದೆ. ಇವತ್ತು ನಿಭಾಯಿಸೋ ಶಕ್ತಿ ಇರೋದ್ರಿಂದನೇ ದರ್ಶನ್ ಅವ್ರನ್ನ ಕರ್ಕೊಂಬಂದು ತಾವು ಶಿಕ್ಷೆಗೆ ಒಳಪಡಿಸ್ತಾ ಇದ್ದೀರಿ. ಆದ್ರಿಂದ ಕೂಡಲೇ ಜನರಿಗೆ ಒಂದು ಶಕ್ತಿ ಬರಬೇಕು, ಮನವರಿಕೆ ಆಗಬೇಕು, ಜನರ ಪರವಾಗಿ ನೀವು ನಿಲ್ಲಬೇಕು, ನೀವು ನಗೆ ಪಟ್ಲಿಗೆ ಈಡಾಗಬಾರ್ದು ಅಂತ ಹೇಳಿ ನಾವು ಒತ್ತಡ ಮಾಡಿದ್ದೀವಿ, ಆಗ್ರಹ ಮಾಡಿದ್ದೀವಿ. ಕಮಿಷನರ್ ಸಾಹೇಬರು ಬರ್ತಾರೆ, ಕೂಡಲೇ ಅದ್ರ ಬಗ್ಗೆ ತೀರ್ಮಾನ ತಗೊಂತಾರೆ. ಇವತ್ತು ಸಂಜೆ ಒಳಗಡೆ ಅಂತ ಏನು ಹೇಳಿದ್ದಾರೆ. ಏನಾದರೂ ಇವರು ತೆಗ್ದಿಲ್ಲ ಅಂದರೆ ನಾಳೆ ಮತ್ತೆ ನಾವು ಬರ್ತೇವೆ. ಎಲ್ಲ ಸಂಘಟನೆಗಳು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ರೂ ಕೂಡ ಲೆಕ್ಕಿಸದೆ ನಾವೇ ಬಂದು ಆ ಸಾಮಿಯನ್ನ ತೆಗ್ದು ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡಿದ್ದೇವೆ. ಪೊಲೀಸ್ ಇಲಾಖೆಗೆ ನಾವು ಆಗ್ರಹನೂ ಮಾಡ್ತಾ ಇದ್ದೇವೆ, ಮನವಿನೂ ಕೊಡ್ತಾ ಇದ್ದೇವೆ, ಎಚ್ಚರಿಕೆನೂ ಕೊಡ್ತಾ ಇದ್ದೇವೆ. ಯಾಕೆ ಅಂದರೆ ಪೊಲೀಸ್ ಇಲಾಖೆ ಜನರ ಪರವಾಗಿ ನಿಲ್ಲಬೇಕು, ಜನರು ಸಾಮಾನ್ಯರ ಪರವಾಗಿ ನಿಲ್ಲಬೇಕು. ಜನರಿಗೆ ಇವರು ಮಾಡೋವಂಥ ಕೆಲಸ ನೋಡಿ, ಒಂದೇ ಕಾನೂನು, ದರ್ಶನ್ ಆದರೂ ಬಿಡೋದಿಲ್ಲ, ಸಾಮಾನ್ಯ ಜನರು ಆದರೂ ಬಿಡೋದಿಲ್ಲ, ಯಾವುದೇ ರಾಜಕಾರಣಿ ಆದರೂ ಬಿಡೋದಿಲ್ಲ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.